ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ನಾನಾ ರೀತಿಯ ಹಣ್ಣುಗಳು ಬರ್ತವೆ ಸೀಸನಲ್, ಆಯಾ ಒಂದು ಸೀಸನಲ್ಲಿ. ನಮ್ಮ ಪ್ರಕೃತಿ ಎಲ್ಲ ಏನು ಕೊಡ್ತದೆ ನೋಡಿ, ಎಲ್ಲ ಬಿದ್ದೋಗಿದೆ. ಆಯಾ ಸೀಸನಲ್ಲಿ ಆ ಒಂದು ಹಣ್ಣುಗಳ ಸೇವನೆ ಮಾಡಿದಾಗ ಆ ಒಂದು ಮರದ ಒಂದು ಇರುವಂಥ ಮರದಲ್ಲಿರುವಂಥ ಶಕ್ತಿಯನ್ನು ಅವರು ದೇಹಕ್ಕೆ ಹೋಗಿ ಅವರು ಆ ರೆಸಿಸ್ಟೆಂಟ್ ಪವರ್ ಬರಲಿ, ಅವ್ರಿಗೆ ಆ ಒಂದು ಶಕ್ತಿ ಬರಲಿ, ಆ ರೆಸಿಸ್ಟೆಂಟ್ ಪವರ್ ಅವ್ರು ಬರಲಿ ಅಂತ ಪ್ರಕೃತಿ ಕೊಡ್ತಾರೆ. ಇದು ಚಕ್ರ ನೇರಳೆ ಅಂತ, ಚಕ್ರ ನೇರಳೆ. ನಾವೇನು ಮಾಡ್ತೀವಿ, ಈ ಹಣ್ಣಂಪಲನ್ನು ಸಿಕ್ಕೋದನ್ನು ಸೇವನೆ ಮಾಡಲ್ಲ, ಏನೇನೋ ಸೇವನೆ ಮಾಡ್ತೀವಿ. ನೋಡಿ, ನೋಡೋಕ್ಕೆ ಯೆಲ್ಲೋ ಕಲರ್ ಇದು, ಇದು ಪಿಂಕ್ ಇದೆ, ನೋಡ್ಲಿಕ್ಕೆ ಅಷ್ಟು ಚೆಂದಾಗಿದೆ ನೋಡಿ, ಎಷ್ಟು ಚೆಂದಾಗಿದೆ ನೋಡಿ ನೋಡಲಿಕ್ಕೆ. ಆದರೆ ಇವೆಲ್ಲ ನಾವು ಸೇವನೆ ಮಾಡಬೇಕು. ಸೇವನೆ ಮಾಡಿದಾಗ ಆ ಒಂದು ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ ನಮಗೆ, ಯಾವ ಕಾಯಿಲೆಯೂ ತರಿಸಲ್ಲ ನಮಗೆ. ನಾವು ಯಾವಾಗ ಇವನ್ನು ಸೇವನೆ ಮಾಡಲ್ವೋ, ರೆಡಿಮೇಡ್ ಫುಡ್ಗೆ ಹೋಗ್ಬಿಟ್ಟು ಆ ರೆಡಿಮೇಡ್ ಫುಡ್ಡಲ್ಲಿ ನಾವು ಸೇವನೆ ಮಾಡಿ ಮಾಡಿ ನಾವು ರೆಡಿಮೇಡ್ ಹಾಕಿದ್ದೀವಿ. ನಾವು ರೆಡಿಮೇಡ್ ಆಗ್ತಾಯಿದ್ದೀವಿ. ಆದ್ದರಿಂದ ರೆಡಿಮೇಡ್ಗಿಂತ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳನ್ನು ಹುಡುಕಾಡಿ ಅವನ್ನು ಬೆಳೆಸಿ ಬೆಳೆಸಿಕೊಂಡು ನಾವು ಅದು ಸೇವನೆ ಮಾಡ್ತಾ ಬರಬೇಕು. ಯಾವಾಗ ಅವು ಸೇವನೆ ಮಾಡ್ತೀವೋ ನಮಗೆ ಆ ಬೇರೆ ಏನೇನು ಕಾಯಿಲೆಗಿದೆಯೋ ಕೆಲವೊಂದು ಕಾಯಿಲೆ ನಮಗೆ ಹತ್ತಿರಕ್ಕೆ ಬರೋಲ್ಲ. ನೋಡಿ, ಆ ಇನ್ಸೆಕ್ಟು, ಆ ಒಂದು ಕೀಟ ಅದನ್ನು ಸೇವನೆ ಮಾಡ್ತಾಯಿದೆ ನೋಡಿ, ಒಂದು ಕೀಟ ಅದನ್ನು ಸೇವನೆ ಮಾಡ್ತಾಯಿದೆ. ಅದಕ್ಕೆ ಈ ಅಂಶ ಅದಕ್ಕೋಗಿ ಅದು ಯಾವುದೇ ಕಾಯಿಲೆ ಕಸ ಇಲ್ಲದೆ ಜೀವಿಸಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಸ್ನೇಹಿತರೆ, ನಾವು ನಮ್ಮ ಪ್ರಕೃತಿಯನ್ನು ನೋಡಿ, ಅದರ ಹೆಸರು ಇಲ್ಲೇ ನೋಡಿ, ಮರಾಠಿ ಅಂತ, ಚಕ್ರ ನೇರಳೆ ಅಂತ. ನಾವು ಇವೆಲ್ಲ ಸೇವನೆ ಮಾಡಬೇಕು ಸ್ನೇಹಿತರೆ. ಯಾವಾಗ ಸೇವನೆ ಮಾಡ್ತೀವೋ, ಯಾವಾಗ ನಮಗೆ ಆ ಹುಡ್ಕೊಂಡು ಸೇವನೆ ಮಾಡ್ತಾ ಯಾವ ಕಾಯಿಲೆಗಳು ಬರಲ್ಲ. ನೋಡಿ, ಇಲ್ಲೋ ಒಂದು ಮರ ಇದೆ. ಇದು ಪ್ರಕೃತಿ, ಪ್ರಕೃತಿ ಕೊಡುವಂತಹ ಹಣ್ಣು ಹಂಪಲು. ನೋಡಲಿಕ್ಕೆ ಎಷ್ಟು ಚೆಂದ ಇದೆ.
ಇವನ್ನು ಸೇವನೆ ಮಾಡಬೇಕು. ಆಗ ನಮ್ಮ ದೇಹ ಫುಲ್ಲಿ ರೆಸಿಸ್ಟೆಂಟ್ ಆಗ್ತದೆ. ರೋಗ ನಿರೋಧಕ ಜಾಸ್ತಿಯಾಗಿ ನಮ್ಗೆ ಯಾವ ಕಾಯಿಲೆಗಳು ಬರ್ಸ್ಕೊಳ್ಳಲ್ಲ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ಸೇವನೆ ಮಾಡಿ. ನಮಸ್ಕಾರ ಸ್ನೇಹಿತರೆ.